ನಿನ್ನ ಮ್ಯಾಲ ಪ್ರೀತಿ ಪ್ರೇಮ ಹಂಬಲಿಟ್ಟಿಲ್ಲ, ಕೊಗಟ್ನೂರು ಮಾಮನ ಕೈಯಾಗ ತಂದು ಕೊಡ್ಬೇಕಂತ ಕೊಟ್ಟಾರ ಕೆರಟಿಗಾಗಿ.
ಹಾ ಹಾ ಹಾ. ಹೌದಾ? ಹೌದ್ ಹೌದ್ ಹೌದ್.
ಇವತ್ತ ಗಜಮಾದ ಗಜಮ
ಹಾ
ಕೊಗಟ್ನೂರು ಮಾಮನ ಕೈಯಾಗ ಸಿಗಿಸಿದ್ರೆ ಇವ
ಹೌದು, ಸುದ್ದಿ ಬರ್ತಾನ, ಹೌದು, ಹಾ ಹಾ.
ಸುದ್ದಿಗೆ ಬರ್ತಾನಂತ ಹೇಳಿ ಇಲ್ಲಿ ತಂದು ಸಿಗಿಸ್ಯಾರ. ಕೆರಟಿಗೆ ಅವರು ರೊಟ್ಟಿ
ಮಾಸ್ತರ, ನಾವೊಂದು ಮಾತು ಹೇಳ್ತೀನಿ ಕೇಳ್ರಿ.
ಯಾಕ?
ನೀವೆಲ್ಲ ಆತ್ಮ ವಿಶ್ವಾಸ ಎಲ್ಲ ಇಟ್ಟು ನೀವು ಬಂದಿರಿ ಕರೆ, ನೀವಿಬ್ರು ಈ ಊರಿನ ಮಕ್ಕಳು ಕರೆ.
ಹೌದ್. ಹಾ,
ನಾವು ಹಿಮ್ಮೇಳ ಹಾಡೋರು ಹುಸುಳಿ ಮಕ್ಕಳಂತ ಮಾಡಿ ಅನ್ನಿ.
ನಡಿ ನಡಿ, ಎದ್ದು ಹೋಗಮ್ ನಡಿ ನಾವು.
ಏಯ್ ಹಂಗಲ್ಲ, ಎರಡು ಮ್ಯಾಳಗಳಪ್ಪ ಅಂದ್ರೆ ಎಲ್ಲಾನು ಬತ್ತು ಕಮಿಟಿನಿ.
ಹಾ, ಮತ್ತ ನೀವು ಇಬ್ರು ಹಾ ಅಂದ್ರೆ ನೀವು ಎಡ್ತನ ಊಟ ಮಾಡಿರಿ, ನಾವು ಊಟ ಮಾಡಿರಲ್ಲ, ಯಾ ಮಾಡ್ಬೇಕು?
ಊಟ ಮಾಡಪ್ಪ, ನೀನು ಊಟ ಮಾಡ್ಲಕ್ ಬೇಡ ಅಂದಿಲ್ಲ.
ಹೌದು.
ಅದಕ್ಕ ಇದು ಮಾತಾಡಕನ ಮುಂಚಿತವಾಗಿ ಯಾಕಪ್ಪ ಅಂದ್ರೆ ಶ್ರಾವಣದ ನಿಮಿತ್ತದ ಕಾರ್ಯಕ್ರಮ ಇರುವುದರಿಂದ ದಿನನಿತ್ಯ ಒಂದು ಜ್ವಾಳದ ಸುಗ್ಗಿದ್ದಂಗ, ಹೌದಿಲ್ಲ?
ಹಾ ಹಾ. ಹೌದು ಹೌದು, ಜೋಳ ಸೋಕಿದ. ಹೌದು. ಹಾ ಹಾ. ಹೌದಲ್ರಿಪ್ಪ.
ಜ್ವಾಳದ ಸುಗ್ಗಿದ್ದಂಗ ಹಗಲ ರಾತ್ರಿ ಹಗಲ ರಾತ್ರಿ ಎರಡು ರಾತ್ರಿ ಎರಡು ಹಗಲಾದು ಈಗ, ಹೌದಿಲ್ಲ?
ಹಾ. ಹೌದು. ಹಾ ಹೌದು ಹೌದು.
ಮೊನ್ನೆ ಹಗಲ ಅಂಜುಟಿಗೆ ಗ್ರಾಮದಲ್ಲಿ ಹಾಡಿದಾಗ ಚಂಜಿಕ್ ಇಲ್ಲೇ ಬಸವನ ಬಾಗೇವಾಡಿ ತಾಲೂಕಿನ ಯಾಳವಾರ ಗ್ರಾಮಕ್ಕ
ಹಾಡಿದ್ದೇವಿ, ಅಲ್ಲಿ ಹಾಡಿದ್ದಾಗ್ಯದ.
ಅಲ್ಲಿ ಹಾಡಿ ರಾತ್ರಿ.
ಹೌದು.
ಮತ್ತೆ ಚಂತನ ಸಾಂಗ್ಲಿ ಜಿಲ್ಲಾ ಜತ್ತ ತಾಲೂಕಿನ ಬೆಳುಂಡಿಗೆ ಗ್ರಾಮದಲ್ಲಿ ಇವತ್ತು ಚಂತನ ಹಾಡಿ ಮತ್ತೆ ಚಂಜಿಕ್ ಕೆರಟಿಗೆ ಗ್ರಾಮಕ್ಕೆ ಬಂದಿದ್ದಾಗದ.
ಅಲ್ಲಿ ಹಾಡಿದ್ದಾಗ್ಯದ. ಹಾ. ಬಂದಿದ್ದಾಗ್ಯದ.
ಆ ಗಾಡಿ ಬಂದ್ ಮಾಡ್ಲಾರ್ದೆ ಗಾಡಿ ಏಕಾಟ್ ಹೋಯ್ತಂದ್ರ ಮಷಿನ್ ಹೀಟ್ ಆಗಿ
ಹಾ ಹಾ. ಹೌದು, ಮಷೀನ್ ಹಿಟ್ಟಾಕದ. ನಮ್ಮ ಮನ್ಯಾಗ ಹೆಣ್ಮಕ್ಳು ಬೈತಾರ ಇಲ್ಲಿಗೆ ಹೋಗುರ್ದ ನಮ್ಮ ಚಂದ ಇಲ್ಲಿ ಈಗ. ಹಾ.
ಆ ಮಷಿನ್ಗಳು ನಿಂದಿರ್ತಾವ. ಹಂಗ ಏನೋ ನಮ್ಮ ಏಕ ದಂಡ ಬಿಡದೆ ಕಾರ್ಯಕ್ರಮ ಇರೋದ್ರಿಂದ ಏನೋ ಸೂರ್ಯನ ಕಡಿ ನಮ್ಮ ಮಾತು ಬಾರ್ಸಾಡೋ ಕಡಿ ನಮ್ಮ ಮಾತಿನಲ್ಲಿ ಮಾತಾಡೋ ಕಡಿ ಏನ ತಪ್ಪು ತಡಿಗಳನ್ನ ಆದ್ರೂ ನಮ್ಮ ಕಡೆ ಲಕ್ಷ್ಯ ಕೊಳ್ಳಾರ್ದೆ
ಹೌದು. ಹಾ ಹಾ. ಹೌದು. ಹೌದು. ಆದ್ರೂ ಕೊಡ್ಲಾರ್ದೆ ಹಳೆ ನೋಡದು ಎಲ್ಲಿ ಬರ್ತದ.
ಆ ಆಶೀರ್ವಾದ ಮಾಡ್ತಿರ್ತ ಮಹಾತ್ಮ ವಿಶ್ವಾಸವನ್ನು ಇಟ್ಟುಕೊಂಡ ಇಲ್ಲಿ ಬಂದಿದ್ದಾಗೈತಿ.
ಹೌದು. ಹಾ ಹಾ.
ಅದಕ್ಕ ನಮ್ಮ ಸರಿಜೋಡಿ ಕಲಾವಿದರಿಗೆ ನಮ್ಮ ಸಂಘದ ಪರವಾಗಿ ನಮಸ್ಕಾರಗಳನ್ನು ಹೇಳಿ ಆ ಹೋದ ಪಾಳ್ಯದೊಳಗ ನಮ್ಮ ಕೂರ್ಗಿಯನ್ನು ಕೊಳ್ಳ ಕಟ್ಟ್ಯಾರ ನಮ್ಮ ಯಾರು ಚಬನೂರು ಬೀರು ಮಾಸ್ತರ್ ಅವರು.
ಏನ್ ಕೇಳ್ಕೊಳ್ಳೋದ್ರಿಪ್ಪ? ಹೇಳಿ. ಹೌದು.
ಹಾ,
ಕೂರ್ಗಿ ಕೊಳ ಕಟ್ಟ್ಯಾರ,
ಬೀಗರು ಕೂರ್ಗಿ ಕೊಳ್ಳ ಕಟ್ಟ್ಯಾರ, ಕುಂಟಿ ನಮಗ ಬಿಟ್ಟಾರ.
ಬಿಟ್ಟಾರ.
ಖರ ಆ ಹಾಡ್ಕೊತ ಬಂದು ಮಾತಾಡಿ ಕೂರ್ಗಿ ಕೊಳ್ಳ ಕಟ್ಟಿ ಒಂದ ಮಾತುಗಳನ್ನ ಹೇಳಿದ್ರ ಅವರು.
ಹಾ. ಹೌದು. ಏನ್ ಹೇಳಿದ್ರಿಪ್ಪ?
ಏನು ಹೇಳಿದ್ರಂದ್ರ, ಈ ಕೆರಟಿಗೆ ಗ್ರಾಮದವರು
ಹೌದು. ಗ್ರಾಮದವರು
ನನ್ನ ಮ್ಯಾಲ ಪ್ರೀತಿ ಪ್ರೇಮ ವಿಶ್ವಾಸ ಭಕ್ತಿನ ಇಟ್ಟಿರಿ, ಇನ್ನೂ ಬಿಟ್ಟಿಲ್ಲ.
ಇಟ್ಟಿರಿ, ಒಂದ್ ರೊಟ್ಟಿ ಕೊಟ್ಟಿರಿ,
ಒಂದು ರೊಟ್ಟಿ ಕೊಟ್ಟಿರಿ, ನಿಮ್ಮ ರೊಟ್ಟಿ ಊಟ ಮಾಡಿನಿ, ಇನ್ನ ನಾ ಅರಿವು ಹಿಡ್ದಿನಿ, ನಿಮ್ಮ ರೊಟ್ಟಿ ಮರ್ತಿಲ್ಲ ಅನ್ನತಕ್ಕಂಥದ ಮಾತನ್ನ ಕೆರಟಿಗಾಗಿ ಹೇಳ್ಯಾನ.
ಈ ಕೆರಟಿಗೆ
ಯಾಕ್ರಿ?
ಹೌದು, ಹೇಳಿದ ಕರೆ ಅದು.
ರೊಟ್ಟಿ ಮರ್ತಿಲ್ಲ ಅಂತ ಹೇಳ್ಯಾನ.
ಹೇಳ್ಯಾನ.
ಹೌದಿಲ್ಲ?
ಹೌದು.
ಈ ಕೆರಟಿಗೆ ಗ್ರಾಮದಲ್ಲಿ ಚಜ್ಜಿ ರೊಟ್ಟಿ ಉಂಡಿಯೋ, ಏನು ಜ್ವಾಳದ ರೊಟ್ಟಿ ಉಂಡಿಯೋ, ಏನು ಗೋಧಿ ಚಪಾತಿ ಉಂಡಿಯೋ,
ಹಾ ಹಾ. ಹೌದು. ಹಸಿ ಮೆಣಸಿಗೆ ಸೀಕರಣೆ ಉಂಡಿಯೋ, ಮತ್ತ ಅದನ್ನ ಎಲ್ಲ ಎಲ್ಲ ಮಿಕ್ಸ್.
ಹೇ ಹಾ.
ಹೌದು.
ಉಂಡಿದಿ ಒಂದು ರೊಟ್ಟಿ.
ಹೌದು.
ಇನ್ನ ನಾ ನೆನಪಿಟ್ಟಿನಿ, ಅದು ಮರ್ತಿಲ್ಲ ಅಂತ ಹೇಳಿ. ಮರ್ತು ಎಷ್ಟು ದಿನ ಆಯ್ತು ಈಗ?
ಎಷ್ಟು ದಿನ ಆಯ್ತು?
ಬಾಳ ದಿನ ಆಯ್ತು.
ಹೌದು ಹೌದು.
ಜ್ವಾಳದ ರೊಟ್ಟಿ ಬಿಟ್ಟಿ ಸಜ್ಜಿ ರೊಟ್ಟಿ ಹೊಡಿಲಿಕ್ಕೆ ಹೋಗಿದಿ.
ಹಾ. ಹೌದು.
ಹಾ.
ಹೌದು.
ಮತ್ತ ಮರ್ತಿಲ್ಲ ಅಂತ ಹೇಳ್ತಾರ.
ಹಾ ಹಾ.
ನಿನ್ನ ಯಾಕೆ ಕರ್ಸ್ಯಾರ ಇಲ್ಲಿ ಅವರು?
ಯಾಕೆ ಕರೆಸ್ಯಾರಪ್ಪ?
ನಿನ್ನ ಮ್ಯಾಲ ಪ್ರೀತಿ ಪ್ರೇಮ ಹಂಬಲಿಟ್ಟಿಲ್ಲ.
ಹಾ ಹಾ ಹಾ.
ಕೊಗಟ್ನೂರು ಮಾಮನ ಕೈಯಾಗ ತಂದು ಕೊಡ್ಬೇಕಂತ ಕೊಟ್ಟಾರ ಕೆರಟಿಗಾಗಿ.
ಹೌದು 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 ಹೌದು.
ಇವತ್ತ ಗಜಮ ಅದ ಗಜಮ.
ಹಾ.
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 ಕೊಗಟ್ನೂರು ಮಾಮನ ಕೈಯಾಗ ಸಿಗಿಸಿದ್ರೆ ಇವ
ಹೌದು, ಸುದ್ದಿ ಬರ್ತಾನ, ಹೌದು.
ಸುದ್ದಿಗೆ ಬರ್ತಾನಂತ ಹೇಳಿ ಇಲ್ಲಿ ತಂದು ಸಿಗಿಸ್ಯಾರ.
ಹಾ ಹಾ.
ಕೆರಟಿಗೆ ಅವರು ರೊಟ್ಟಿ ಕೊಟ್ಟಿದ್ದು ಊಟ ಮಾಡಿ ಆ ರೊಟ್ಟಿ ಎಲ್ಲಿ ಇಟ್ಟಿದೆ ಅನ್ನತಕ್ಕಂಥದ್ದು ಇಂತಲ್ಲೇ ಐತಿ ರೊಟ್ಟಿ ಅಂತ ಹೇಳಿ ಮುಂದಿನ ಪಾಳಕ್ ದಿಮ್ಮ ಚಾಲು ನಿಂದು.
ಹಾ. ಹೇಳಿ ಹೌದು ಹೌದು. ಬರ್ಲಿ ಸಾವಕಾಶ ಸಾವಕಾಶ.
ಅಟ್ಟತನ ಬಿಟ್ಟು ಮಗ ಅಲ್ಲ, ರೊಟ್ಟಿ ಎಲ್ಲಿ ಆದದು?
ಹೌದು.
ಹ?
ಹಾ.
ಇಂತಲ್ಲೇ ಐತಿ ರೊಟ್ಟಿ.
ಹೌದು.
ಕೆರಟಿಗೆ ಅವರು ಕೊಟ್ಟಿರ್ತಕ್ಕಂಥ ರೊಟ್ಟಿ ಇಲ್ಲಿ ಐತಿ ನನ್ನಲ್ಲಿ.
ಹೌದು.
ಈ ತೋಳಿನಾಗ ಶಕ್ತಿ ಐತಿ, ಆ ರೊಟ್ಟಿ ಉಂಡಿದ್ದು ಆ ಶಕ್ತಿ ಇನ್ನ ಇಟ್ಟುಕೊಂಡಿನತ್ತ ಅಂದಂದ್ರ ಎಲ್ಲಿ ಐತಿ ಶಕ್ತಿ?
ಹಾ.
ನಿನ್ನಲ್ಲಿ ಶಕ್ತಿ ಯಾವ ದೇವ್ರದೈತಿ?
ಹಾ.
ಯಾವ ಊರು ರೊಟ್ಟಿ ಅನ್ನದ ಶಕ್ತಿ ನಿನ್ನಲ್ಲಿ ಐತಿ ಅನ್ನತಕ್ಕಂಥದ್ದು ಈ ಸದ್ಯಕ್ಕೆ ಪರ್ಜೆಂಟವಾಗಿ
ಹಾ. ಹೇಳ್ಬೇಕೇನೀಗ? ಅವ್ರಪ್ಪ ಕತೆ ಹೇಳ್ತೀನಿ ರೀ, ಎಷ್ಟು ಅಡಾಡಿ ಮಾಡ್ಲಾಕ್ತಿರಲ್ಲ.
ಮುಂದಿನ ಪಾಳ್ಯಕ್ಕ ಹೇಳ್ತಾನವ.
ಹಾ, ಹೇಳ್ತಾರ ಹೇಳ್ತಾರ.
ಹೌದಿಲ್ಲ?
ಹೌದು.
ಹೇಳಿ.
ಏ
ಮತ್ತ ನನಗೇನಾರ ಅವ ಮತ್ತೆ ಕೇಳೋದಕ್ಕ ಅವ ಏನ್ ಕೇಳ್ತಾನೆ, ಎದಕ್ಕೆ ಬರ್ತಾನ ಬರ್ಲಿ.
ಹಾ ಹಾ. ಮತ್ತ ಕೂರ್ಗಿ ಕೋಳ ಕಟ್ಟ್ಯಾನಂದ್ರ ಕುಂಟಿ ಹೊಡ್ಕೊಂಬಾ ನವನೇ ಅವ.
ಹಾ, ಕುಂಟಿ ಹೊಡಿತೀನಿ, ಕುಂಟಿ ಹೊಡಿಯಕ್ಕೇನು ಬೇಕಾಗಿಲ್ಲ, ಅದೇನು ತೊಂದ್ರೆ ಇಲ್ಲ.
ಹಾ ಮತ್ತ ಹೌದು ಹೌದು.
ಆದ್ರೂ ಅವ ರೊಟ್ಟಿ ಬದ್ದಲದಾಗ ಮಾತಾಡ್ಯಾನಂತ ಹೇಳಿ ಮಾತನ್ನ ನಾವು ಕೇಳ್ಬೇಕಾಗ್ಯದ.
ಹಾ ಬೀಜ. ಹೌದು ಹೌದು ಹೌದು.
ಹೌದಿಲ್ಲ? ನೀ ಏನು ಸ್ವಂತ ಬಿದ್ದಿದ್ದಿಂದ ಕೆರಟಗಿ ಗ್ರಾಮಕ್ಕೆ ಬಂದಿಲ್ಲ.
ಬಂದಿಲ್ಲ.
ಆ ದೇವರಹಿಪ್ಪರಗಿ ತಾಲೂಕಿನ ಪಡಗಾನೂರ ಗ್ರಾಮಕ್ಕಿದ್ದಿರ್ತಕ್ಕಂಥ ಲಗಮಾದೇವಿ ಡೊಳ್ಳಿನ ಗಾಯನ ಸಂಘದವ್ರು ನಮ್ಮ ಗುರುನಾಥ ಮಾಸ್ತರ್ ಅವರು ಅಲ್ಲೊಂದು ನಿನಗೆ ರೊಟ್ಟಿ ಉಣಿಸಿ ಕೆರಟಿ ಕಳಿಸ್ಯಾರ.
ಹೌದು. ಹಾ ಹಾ. ಕಳಿಸ್ಯಾರ.
ಅವಾಗ ನಮ್ಮ ಅಣ್ಣ ಕಳಿಸಿದ ಕೆರಟಿಗೆ ಬಂದಾಗ ನಿನಗೊಂದು ರೊಟ್ಟಿ ಸಿಕ್ಕಾದ.
ಹೌದು. ಹಾ ಹಾ. ಸಿಕ್ಕಾದ.
ಹಾ, ಅವು ಎರಡೂ ರೊಟ್ಟಿಯನ್ನು ಊಟ ಮಾಡ್ಕೊಂಡು ಉಣದು ಮರಿ ನಿನ್ ತಡಿ ಮರಿ ಮಾಡ್ಕೊಂಡು ಉಣದಾಗ್ಲಿಲ್ಲ.
ಹೌದು
ಯಾರೇನು ಮಾಡಬೇಕು?
ಹೌದು.
ಆ ರೊಟ್ಟಿ ಮರ್ತಿಲ್ಲ ಅಂದಿದ್ದಿ, ರೊಟ್ಟಿ ಎಲ್ಲಿ ಇಟ್ಟಿದಿ ಹೇಳಿ
ಇಲ್ಲಿ ಹೊಟ್ಟೆ
ಹೇಳಿ ಕೇಳ.
ಮುಂದೆ ಚಾಲು.
ಇಲ್ಲಿ ಹೊಟ್ಟೆ ತುಂಬಿಲ್ರಿ ಅವನಿಗೆ.
ಇರ್ಲಿ.
ಇಲ್ಲಿ ಜ್ವಾಳದ ರೊಟ್ಟಿಗೆ ಹೊಟ್ಟೆ ತುಂಬಿಲ್ಲ ಅವನಿಗೆ.
ಆ ಇರ್ಲಿ.
ಸಜ್ಜಿ ರೊಟ್ಟಿಗೆ
ಆ ರೊಟ್ಟಿ ಅನ್ನತಕ್ಕಂಥದ್ದು ಎಲ್ಲಾ ರೊಟ್ಟಿ ಕರೆ. ನೀ ಇನ್ನ ಹೇಳ್ಬೇಕು, ರೊಟ್ಟಿ ಕೊಟ್ಟಿದ್ರಿ ಊಟ ಮಾಡಿಸಿರಿ ಕರೆ, ಕೆರಟಿಗೆ ಅವ್ರು ಊಟ ಮಾಡಿಸಿದ್ದು ನಾ ನೆನಪಾರಿ ನೀ ಮರ್ತಿನತ್ ಹೇಳದಿತ್ತು.
ಹೌದು.
ಮರ್ತಿಲ್ಲ ಅಂದಿಲ್ಲ ಅಂದಿಯಲ್ಲ, ಅದು ಎಲ್ಲಿ ಅದ ಈಗ ಎಲ್ಲಿ ಉಳಿಸ್ಕೊಂಡಿ ರೊಟ್ಟಿ ಅನ್ನತಕ್ಕಂಥದ್ದು ನಿನ್ನ ಮಾತಾಡಿರ್ತಕ್ಕಂಥ ಮಾತನ್ನೇ ನಾನು ನಿನಗೆ ಕೇಳಿ ನಂದೇನದ ಅಭ್ಯಂತರ ಇಲ್ಲ.
ಹಾ ಹಾ. ಬರ್ಲಿ. ಹೌದು ಹೌದು. ಹಾ ಹಾ.
ಮುಂದಿನ ಪಾಳ್ಯದಲ್ಲಿ ಹೇಳಿ ಮುಂದೆ ಚಾಲು ಮಾಡ್ತಾರ.
ಹೇಳ್ತಾರ. ಹೌದು. ಹಾ ಹಾ.
ಆ ಇನ್ನೇಗೊಂದ ಹುಟ್ಟಿದ ಊರಿಗೆ ಹೋದರ ಕಟ್ಟಿ ಕಟ್ಟಿ ಹೊಡಿತಾರ.
ಹಾ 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 ಹಾ.
ಚಾಲಿ ಚಾಲನ್ನ ಹಾಡ್ದ.
ಹುಟ್ಟಿದ ಊರಿಗೆ ಹೋದ್ರ ಕಟ್ಟಿ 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 ಹೌದು ಹೌದು.
ಹಾ. ಬಂದಿದ ಊರಿಗೆ ಬಂದ್ರ ಹಿಂಗ್ ಮಾಡ್ಕೊಂಡು ಬಂದ್ರ ಮಾತ ಕಟ್ಟಿ ಕಟ್ಟಿ ಗುಮ್ಮತಾರ ಅನ್ನೋರಿ ನಾವು.
ಹೌದು ಹೌದು ಹೌದು.
ಹೌದಿಲ್ಲ?
ಹುಟ್ಟಿದ ಊರಿಗೆ ಹೋದ್ರ ಕಟ್ಟಿ ಕಟ್ಟಿ ಹೊಡಿತಾರ, ಬಿಟ್ಟು ಬಂದ ಊರಿಗೆ ಹೋದ್ರ ಎತ್ತಿ ಹೋಗಿತಾರ.
ಇರ್ಲಿ, ಈ ಚಾಲಿಯನ್ನ ಹಾಡಿ ನಮ್ಮ ಸರಿಜೋಡಿ ಸಂಘಕ್ಕೆ ಪಾಳೆ ಕೊಡಮ್.
ಹೌದು. ಹಾ ಹಾ. ಕೊಡ್ರಿಪ್ಪ.